ಎಲ್ರು nightout ಹೋಗೋಣ. Come, let's go. Hi, hello everyone, welcome back to my channel Smitha's life journey. ಇವತ್ ಅತ್ತೆ ಮನೇಲಿ ಅವಾಗ ತಾನೇ ಊಟ ಮಾಡಿ ಕೂತಿದ್ವಿ. ಅಷ್ಟ್ರಲ್ಲಿ ನಮ್ cousins ಎಲ್ಲ ಬಂದ್ರು. ಅಕ್ಕ ಬನ್ನಿ ಎಲ್ಲಾದ್ರೂ nightout ಹೋಗೋಣ ಅಂತ ಹೇಳಿದ್ರು. ನಾವು ನಮ್ಮ ಅತ್ತೆಗೆ ಅಮ್ಮ ಹೋಗ್ಬಿಟ್ ಬರ್ತೀವಿ ಅಂತ ಹೇಳಿದ್ವಿ. ಅದಕ್ ಅವರು ಸರಿ ನಮ್ಮ ಹುಷಾರು, ಮಕ್ಕಳೆಲ್ಲ ಜೋಪಾನ ಅಂತ ಹೇಳಿ ಕಳಿಸ್ಕೊಟ್ರು. ಹೊರಡೋದೇನೋ ಹೊರಟ್ವಿ, ಆದ್ರೆ ಎಷ್ಟ್ ದೂರ ಹೋಗೋದು ಎಲ್ಲೋಗೋದು ಅಂತ ಏನ್ ಪ್ಲಾನ್ ಇರ್ಲಿಲ್ವಲ್ಲ. ಯಾವ್ದಕ್ಕೂ ಇರ್ಲಿ ಅಂತ ಗಾಡಿಗ್ ಪೆಟ್ರೋಲ್ ಹಾಕ್ಸೋಣ ಅಂತ ಬಂಕ್ ಕಡೆ ಹೋದ್ವಿ. ಪೆಟ್ರೋಲ್ ಹಾಕ್ಸ್ಕೊಂಡು ಹೊರಟ್ಮೇಲೆ ನಾವಂತೂ ಜೋಕ್ಸ್ ಮಾಡ್ಕೊಂಡು ನಗಾಡ್ಕೊಂಡು ಹರಟೆ ಹೊಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ವಿ. ಗೈಸ್ ನೋಡಿ, ನಾವ್ ಎರಡ್ ಕಾರ್ ಇದ್ರು ಎಲ್ಲಾರು ಸೇರಿ ಒಂದೇ ಕಾರಲ್ಲಿ ಹೋಗೋಣ ಅಂತ ಹೊರಡ್ತಾ ಇದೀವಿ. ಯಾಕೆ ಹೇಳಿ? ನಮ್ದು ತುಂಬದ ಕುಟುಂಬ ಅಲ್ವಾ, ಅದಕ್ಕೆ.
ಏನ್ ಗೂಡು?
ಅಷ್ಟೊತ್ಕಾಗ್ಲೇ ಆನಂದ್ ಎಲ್ಲ ಇಳೀರಿ ಅಂತ ಹೇಳಿದ್ರು. ನಾವ್ ಎಲ್ಲಪ್ಪ ಅಂತ ನೋಡಿದ್ರೆ ನಾವ್ ಆಲ್ರೆಡಿ ವಿವಿ ಪುರಂ ಫುಡ್ ಸ್ಟ್ರೀಟ್ ಬಂದ್ ರೀಚ್ ಆಗಿದೀವಿ. ಊಟ ಮಾಡಿ ಆರಾಮ್ಸೆ ನಿದ್ದೆ ಮಾಡ್ತಿದ್ದಿದ್ ನಮ್ಗೆ ಈ ಮಿಡ್ ನೈಟ್ ಅಲ್ಲೂ ಇಷ್ಟೊಂದ್ ಜನ ಇರ್ತಾರ ಹೊರಗಡೆ ಅಂತ ನೋಡಿ ಆಶ್ಚರ್ಯ ಆಯ್ತು. ಇರ್ಲಿ, ಒಂದ್ಸರಿ ನಾವೂನು ಈ ಜಾಗನ ಎಕ್ಸ್ಪ್ಲೋರ್ ಮಾಡ್ಬಿಡೋಣ ಅಂತ ಹೊರಟ್ವಿ. ಈ ಮಕ್ಳನ್ ಕರ್ಕೊಂಡು ಒಂದೊಂದ್ಸತಿ ಎಲ್ಲೂ ಹೋಗ್ಬಾರ್ದು ಅನ್ಸತ್ತೆ. ಕಾರ್ ಹತ್ತಿದ ತಕ್ಷಣ ಮಲ್ಕೊಂಡ್ಬಿಡ್ತಾರೆ. ಆದ್ರೆ ನಮಗಂತೂ ಮನ್ಸಿರಲ್ಲ ಮಕ್ಳಿಲ್ದೆ. ಅವ್ರಿಲ್ಲ ಅಂದ್ರೆ ಜರ್ನಿನೇ ಇನ್ಕಂಪ್ಲೀಟ್ ಅನ್ಸತ್ತೆ. ಅಲ್ಲಿ ನೋಡಕ್ಕೆ ತುಂಬಾನೇ ವೆರೈಟೀಸ್ ಇತ್ತು. ನಮ್ cousins ಎಲ್ಲ ದೋಸೆ ಟ್ರೈ ಮಾಡೋಣ ಅಂತ ಹೇಳಿದ್ರು. ಅದಕ್ ನಾವ್ ಆರ್ಡರ್ ಮಾಡಿದ್ದೆ ಅವರೆಬೇಳೆ ದೋಸೆ ಮತ್ತೆ ಗೀ ದೋಸೆ. ಯಾಕೆ ಅಂದ್ರೆ ಬೇರೆ ಕಾರ್ಟ್ಗಳಿಗಿಂತ ಈ ಕಾರ್ಟ್ ಹತ್ರ ಸ್ವಲ್ಪ ಜನ ಜಾಸ್ತಿ ಇದ್ರು. ನಾವು ಆರ್ಡರ್ ಕೊಟ್ಟಿದ ತಕ್ಷಣ ಆಸ್ ಯೂಶುವಲ್ ಟೋಕನ್ ತಗೊಂಡ್ ದೋಸೆ ಹಾಕಕ್ ಶುರು ಮಾಡಿದ್ರು. ನಾವ್ ಏನಪ್ಪ ಇದ್ ಪುಟ್ ಪುಟ್ಟದಾಗ್ ಸೆಟ್ ದೋಸೆ ಹಾಕ್ತಿದ್ದಾರೆ ಅನ್ನೋಷ್ಟ್ರಲ್ಲಿ ಇವ್ರು ಮುಂಚೆನೆ ಮಾಡಿಟ್ಕೊಂಡಿರೋ ಅವರೆಬೇಳೆ ಸ್ಟಫ್ನ ಆ ದೋಸೆ ಮೇಲೆ ಹಾಕಿದ್ರು. ಇದು ಸೇಮ್ ನಾವ್ ಈರುಳ್ಳಿ ದೋಸೆ ಮಾಡ್ತೀವಲ್ಲ ಆ ತರನೇ ಅನಿಸ್ತು. ಗೀ ದೋಸೆ ಅಂತೂ ನನ್ಗೇನ್ ವಸ್ತು ಅನ್ಸ್ಲಿಲ್ಲ, ಯಾಕಂದ್ರೆ ಮಾಮೂಲಿ ತರನೇ ಮಾಡಿದ್ರು. ಗೀ ದೋಸೆ ಫಸ್ಟ್ ಕೊಡ್ತಾರ, ಅವರೇ ಬೇಳೆ ದೋಸೆ ಫಸ್ಟ್ ಕೊಡ್ತಾರ ಅಂತ ನಮ್ cousins ಎಲ್ಲ ಕಾಯ್ತಿದ್ರು.
ಅಷ್ಟ್ರಲ್ಲಿ ತಗೊಂಡ್ರು ನೋಡಿ ಒಂದ್ ಪ್ಯಾಕೆಟ್ ತುಪ್ಪ. ನನ್ಗೆ ತುಪ್ಪನ ಎಣ್ಣೆನ ಅಂತ ಡೌಟ್ ಆಯ್ತು. ನನ್ ಡೌಟ್ ಯಾಕಪ್ಪ ಅಂದ್ರೆ, ಇವ್ರು ತಗೊಳ್ಳೋ ತೊಂಬತ್ತು ರೂಪಾಯಿಗೆ ಇಷ್ಟೆಲ್ಲ ತುಪ್ಪ ಹಾಕ್ತಾರ ಅಂತ ಆಶ್ಚರ್ಯ ಆಯ್ತು. ಆ ತುಪ್ಪದ ಸ್ಮೆಲ್ ಮಾತ್ರ ಇಡೀ ಸ್ಟ್ರೀಟ್ನೇ ಅಟ್ರಾಕ್ಟ್ ಮಾಡ್ತಾ ಇತ್ತು. ಅಂತೂ ಇಂತೂ ದೋಸೆ ನನ್ ಕೈಗೆ ಬಂತು. ನಾನ್ ತಿನ್ನೋಣ ಅಂತ ಸ್ಟಾರ್ಟ್ ಮಾಡೋಷ್ಟ್ರಲ್ಲಿ cousins ಎಲ್ಲ ಬಂದು ದೋಸೆನೇ ಅಟ್ಯಾಕ್ ಮಾಡ್ಬಿಟ್ರು. ಅಷ್ಟ್ರಲ್ಲಿ ಇನ್ನೊಂದ್ ದೋಸೆ ಆರ್ಡರ್ ಮಾಡಿದ್ವಲ್ಲ, ಅದು ಕೂಡ ಬಂತು. ದೋಸೆ ಅಂತೂ ನೆಕ್ಸ್ಟ್ ಲೆವೆಲ್ಗಿತ್ತು. ನಾನಂತೂ ಗೀ ದೋಸೆಗಿಂತ ಅವರೇ ಬೇಳೆ ದೋಸೆನೆ ಮಸ್ಟ್ ಟ್ರೈ ಅಂತ ಹೇಳ್ತೀನಿ. ನೀವಂತೂ ಯಾರಾದ್ರೂ ವಿ ವಿ ಪುರಂ ಫುಡ್ ಸ್ಟ್ರೀಟ್ಗೆ ಹೋದ್ರೆ ಅವರೇ ಬೇಳೆ ದೋಸೆನ ಮಿಸ್ ಮಾಡಬೇಡಿ. ನಾನ್ ಸ್ಕೂಲ್ ಡೇಸ್ ಅಲ್ಲಿ ಇದ್ದಾಗ ಫೈವ್ ಫೈವ್ ರುಪೀಸ್ದು M T R ice cream ತಿನ್ನೋದು ನೆನ್ಪಾಯ್ತು. ಯಾಕೆ ಅಂದ್ರೆ ಪಕ್ಕದಲ್ಲೇ ಸಾಫ್ಟ್ ಐಸ್ ಕ್ರೀಮ್ ಮಾಡ್ತಿದ್ರು. ಸೆಕೆಂಡ್ ಥಾಟ್ ಯೋಚನೆ ಮಾಡ್ಲಿಲ್ಲ, ನಾವೆಲ್ಲ ಐಸ್ ಕ್ರೀಮ್ ತಗೊಂಡ್ವಿ. ಅಲ್ಲಿ ನಾವು ಮ್ಯಾಂಗೋ ಫ್ಲೇವರ್ ಐಸ್ ಕ್ರೀಮ್ ತಗೊಂಡ್ವಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ತುಂಬಾನೇ ಚೆನ್ನಾಗಿತ್ತು. ಎಲ್ರು ಐಸ್ ಕ್ರೀಮ್ ನ ಸವಿತಾ ಒಂದೊಂದ್ ಕಡೆ ಫೋಟೋಸ್ ತಗೊಂಡು ಅಲ್ಲಿಂದ ಹೊರಟೋರೆ ಸೀದಾ ಮನೆಗ್ ಬಂದ್ ಮಲ್ಕೊಂಡ್ವಿ. ಎರಡ್ ಗಂಟೆಗೇನೋ ಮಲ್ಕೊಂಡ್ವಿ. ಆದ್ರೆ ನಾಲ್ಕ್ ಗಂಟೆಗೆ ನನ್ ತಮ್ಮ ಬಂದ್ ಎಬ್ಬಿಸ್ತಿದ್ದಾನೆ. ನನ್ ಯಾಕಿರ್ಬೋದು ಅಂತ ಗಾಬ್ರಿಲ್ ಎದ್ದೆ. ಅವನ್ ಯಾಕೆ ಇಷ್ಟ ಬೇಗ ಎಬ್ಬಿಸ್ತಾ, ನಾನ್ ಯಾಕೆ ಇಷ್ಟ ಬೇಗ ಎದ್ದೆ ಅಂತ ಇದೆಲ್ಲ ನಿಮಗ್ ಗೊತ್ತಾಗ್ಬೇಕು ಅಂದ್ರೆ ಈ ವಿಡಿಯೋಗೊಂದ್ ಲೈಕ್ ಕೊಟ್ಟು ಮತ್ತೆ ನನ್ನ ನೆಕ್ಸ್ಟ್ ವಿಡಿಯೋಗಾಗಿ ಕಾಯ್ತಾ ಇರಿ. ಹಾಗಿದ್ರೆ ಸಿಗೋಣ ನನ್ನ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.